ಎಲ್ರಿಗೂ ನಮಸ್ಕಾರ. ಇವತ್ತು ಬೆಳಿಗ್ಗೆಯಿಂದ ಬಹಳಷ್ಟು ಮೆಸೇಜ್ಗಳು, ಕಾಲ್ಗಳು ಬಂದಿದ್ದಾವೆ ನಮ್ಮೆಲ್ಲ ಸ್ನೇಹಿತರಿಂದ, ಬಂಧು ಮಿತ್ರರಿಂದ, ಬಹಳಷ್ಟು ಅಭಿಮಾನಿಗಳಿಂದ. ನನ್ನ ಯೋಗಕ್ಷೇಮದ ಬಗ್ಗೆ ವಿಚಾರಿಸ್ತಾ, ನನ್ನ ಫ್ಯಾಮಿಲಿಯ ಸುರಕ್ಷತೆ ಬಗ್ಗೆ ವಿಚಾರಿಸ್ತಾ, ನಾನು ನನ್ನ ಫ್ಯಾಮಿಲಿ ಕ್ಷೇಮವಾಗಿದ್ದೀವಿ. ಒಂದು ಕನ್ಫ್ಯೂಷನ್ ಇದು ಎರಡನೇ ಬಾರಿ ಆಗ್ತಾ ಇರೋದು. ಶೈನ್ಗೆ ಆಕ್ಸಿಡೆಂಟ್ ಆಗಿದೆ ಆ್ಯಂಡ್ ಅವ್ರ ಫ್ಯಾಮಿಲಿಯವ್ರಿಗೂ ಏನೋ ಸಮಸ್ಯೆ ಆಗಿದೆ ಅಂತ ಒಂದು ವಿಚಾರ ಓಡಾಡ್ತಾ ಇದೆ ಅಂತ. ಅದು ನಿಜ, ಆದರೆ ಆ ಶೈನ್ ನಾನಲ್ಲ. ಶೈನ್ ಟಾಮ್ ಚಾಕೋ ಅನ್ನುವಂತಹ ಒಬ್ಬರು ಕಲಾವಿದರು ಮಲಯಾಳಂ ಸಿನಿಮಾ ರಂಗದಲ್ಲಿ ಬಹಳಷ್ಟು ಸಿನಿಮಾಗಳನ್ನ ಮಾಡಿದ್ದಾರೆ, ಅದ್ಭುತವಾಗಿರುವಂಥ ನಟ. ಅವರ ಫ್ಯಾಮಿಲಿಗೆ ಶುಕ್ರವಾರ ಒಂದು ಆಕ್ಸಿಡೆಂಟ್ ಆಗಿದೆ. ಆ ಆಕ್ಸಿಡೆಂಟಲ್ಲಿ ಅವ್ರ ತಂದೆ ತೀರ್ಕೊಂಡಿದ್ದಾರೆ ಆ್ಯಂಡ್ ಅವರ ತಾಯಿ, ಅಣ್ಣ ಮತ್ತು ಅವ್ರಿಗೆ ಇಂಜುರೀಸ್ಗಳಾಗಿದೆ. ಆ ಭಗವಂತ ಈ ನೋವನ್ನು ಅರಗಿಸ್ಕೊಳ್ಳೋದಕ್ಕೆ, ಈ ನೋವಿಂದ ಹೊರಗಡೆ ಬರೋದಕ್ಕೆ ಅವ್ರಿಗೆ ಶಕ್ತಿ ಕೊಡಲಿ, ಹಾಗೆ ಆದಷ್ಟು ಬೇಗ ಅವ್ರು ಚೇತರಿಸ್ಕೊಳ್ಳಿ ಅಂತ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡೋಣ. ಆ್ಯಂಡ್ ಅದೇ ರೀತಿಯಲ್ಲಿ ನನ್ನ ಬಗ್ಗೆ ಬಹಳಷ್ಟು ಕಾಳಜಿ ವಹಿಸಿ ನನಗೆ ಯಾರೆಲ್ಲ ಮೆಸೇಜ್ ಮಾಡಿ ನನ್ನ ಯೋಗಕ್ಷೇಮದ ಬಗ್ಗೆ ವಿಚಾರಿಸಿದ್ರು ಅವ್ರಿಗೆಲ್ಲರಿಗೂ ಧನ್ಯವಾದಗಳು. ಈ ಒಂದು ಕನ್ಫ್ಯೂಷನ್ನ ಕ್ಲಿಯರ್ ಮಾಡಬೇಕಾಗಿತ್ತು, ಇದಕ್ಕೊಂದು ಕ್ಲಾರಿಫಿಕೇಶನ್ ಕೊಡಬೇಕಾಗಿತ್ತು, ಅದಕ್ಕೋಸ್ಕರ ಈ ಮೆಸೇಜ್ ಮಾಡ್ತಾ ಇದ್ದೀನಿ. Thank you.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.